ಈ ಉದ್ಯಾನವನಕ್ಕೆ ಸಾಕು ಪ್ರಾಣಿಗಳದ್ದೇ ಹಾವಳಿ. ಇವುಗಳ ಕಾಟಕ್ಕೆ ಕಡಿವಾಣವೇ ಇಲ್ಲದಂತಾಗಿದೆ. ಉದ್ಯಾನವನವನ್ನ ಸ್ವಚ್ಛವಾಗಿ ಇಟ್ಟುಕೊಳ್ಳುವುದು ಸ್ಥಳೀಯ ಹಿರಿಯ ನಾಗರಿಕರ ಧ್ಯೇಯ ಆಗಿದೆ. ಆದರೆ ಅಲ್ಲಿನ ಸ್ಥಳೀಯರು ಸಾಕಿರುವ ಪ್ರಾಣಿಗಳ ಕಾಟ ನೆಮ್ಮದಿ ಕೆಡಿಸಿದೆ. ಪ್ರತಿದಿನ ಸಾಕು ಪ್ರಾಣಿಗಳ ಹಾವಳಿ ತಪ್ಪಿಸುವಲ್ಲಿ ಅಲ್ಲಿನ ಹಿರಿಯ ನಾಗರಿಕರು ಬವಣೆಯನ್ನ ಪಡ್ತಿದ್ದಾರೆ. ಹಿರಿಯ ನಾಗರಿಕರ ಶ್ರಮಕ್ಕೆ ಸಾಕು ಪ್ರಾಣಿಗಳ ಮಾಲೀಕರು ಕ್ಷುಲ್ಲಕ ಮನಸ್ಸು ಕರಗದಿರುವುದು ವಿಪರ್ಯಾಸ ಸಂಗತಿಯಾಗಿದೆ. ಮೈಸೂರಿನ ರಾಮಾನುಜ ರಸ್ತೆಯಲ್ಲಿರುವಂತಹ ಅಕ್ಕಮಣಿ ಆಸ್ಪತ್ರೆಗೆ ಹೊಂದಿಕೊಂಡಿರುವಂತಹ ಉದ್ಯಾನವನ ಇನ್ನೂ ಪಾಲಿಕೆ ವ್ಯಾಪ್ತಿಗೆ ಸೇರಿಲ್ಲ. ಹೀಗಾಗಿ ನಿರ್ವಹಣೆ ಕೊರತೆಯಿಂದಾಗಿ ಉದ್ಯಾನವನ ನಿರ್ಜೀವ ಹಂತ ತಲುಪ್ತಾ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ಸ್ಥಳೀಯ ಹಿರಿಯ ನಾಗರಿಕರು ಉದ್ಯಾನವನದ ಸುರಕ್ಷತೆಗೆ ಆದ್ಯತೆ ನೀಡಿ ಖುದ್ದಾಗಿ ಸ್ವಚ್ಛತೆಗೆ ಮುಂದಾದರೂ ಕೂಡ ತಮ್ಮ ಮನಸ್ಸನ್ನ ಲೆಕ್ಕಿಸದೆ ಪ್ರತಿದಿನ ಬೆಳಗ್ಗೆ ಹಾಗೂ ಸಂಜೆ ವೇಳೆ ಸಮರೋಪಾದಿಯಲ್ಲಿ ತೊಡಗಿಸಿಕೊಂಡು ಸ್ವಚ್ಛತೆಗೆ ಒತ್ತನ್ನು ನೀಡ್ತಿದ್ದಾರೆ. ಪಾರ್ಥೇನಿಯಂ ಹಾಗೂ ಅನಾವಶ್ಯಕ ಗಿಡಗಂಟೆಗಳನ್ನು ನಿರ್ಮೂಲಗೊಳಿಸಿ ಅಂದ ಹೆಚ್ಚಿಸುವಂತಹ ಹೂವಿನ ಗಿಡಗಳು ಹಾಗೂ ಕಣ್ಣಿಗೆ ತಂಪಾಗಿಸುವಂತಹ ಹಸಿರು ತುಂಬಿದ ಗಿಡಗಳನ್ನು ನೆಟ್ಟು ಅಭಿವೃದ್ಧಿ ಪಡಿಸ್ತಿದ್ದಾರಂತೆ. ಈ ಕೆಲಸಕ್ಕೆ ಸಾಕಷ್ಟು ಬೆಂಬಲವನ್ನು ದೊರಕಿದ್ರು ಕೂಡ ಆದರೆ ಈ ಉದ್ಯಾನವನಕ್ಕೆ ಸಾಕು ಪ್ರಾಣಿಗಳ ಕಾಟವೇ ಕಾಡ್ತಾ ಇದೆ. ಒಂದೆಡೆ ಹಿರಿಯ ನಾಗರಿಕರು ಸ್ವಚ್ಛತೆ ಮಾಡ್ತಾ ಇದ್ರು, ನಾಯಿ ಹಸುಗಳು ಒಳಗೆ ನುಗ್ಗಿ ಗಿಡಗಳನ್ನು ತಿನ್ನುವುದು, ಗಲೀಜು ಮಾಡುವುದು ಹೆಚ್ಚಾಗ್ತಾ ಇದೆ. ಪ್ರತಿದಿನ ಈ ದೃಶ್ಯಗಳು ಕಂಡು ಬರುತ್ತಲೇ ಇದ್ದು, ಹಸಿರು ತುಂಬಿದ ಉದ್ಯಾನವನಗಳನ್ನ ಉತ್ತಮ ಪರಿಸರಕ್ಕೆ ಉದಾಹರಣೆಯಾಗಿದ್ದು, ಆದರೆ ಈ ಉದ್ಯಾನವನದ ಸುತ್ತಮುತ್ತಲಿನ ಸಾಕು ಪ್ರಾಣಿಗಳ ಮಾಲೀಕರು ಇಂತಹ ಪರಿಸರ ಕಾಪಾಡಲು ಕೈಜೋಡಿಸದಿರುವುದು ವಿಪರ್ಯಾಸ ಸಂಗತಿಯಾಗಿದೆ. ಸಾಕು ಪ್ರಾಣಿಗಳನ್ನು ನಿಯಂತ್ರಿಸುವುದು ಸಾಕಿರುವ ಮಾಲೀಕರ ಕರ್ತವ್ಯವಾಗಿದ್ದು, ಈ ಬಗ್ಗೆ ಹಿರಿಯ ನಾಗರಿಕರು ಸಾಕು ಪ್ರಾಣಿಗಳ ಮಾಲೀಕರನ್ನ ಪ್ರಶ್ನೆ ಮಾಡಿದರೆ ಉಡಾಫೆ ಉತ್ತರವನ್ನ ನೀಡ್ತಾರಂತೆ. ಇಂದಿನ ದಿನಗಳಲ್ಲಿ ಉದ್ಯಾನವನಗಳನ್ನ ಸಂರಕ್ಷಿಸಿ ಮುಂದೆ ಬರುವ ಜನರೇ ವಿರಳವಾಗಿದ್ದು, ಹೀಗಿರುವಾಗ ಅಲ್ಲಿನ ಹಿರಿಯ ನಾಗರಿಕರು ಉತ್ತಮ ಕಾರ್ಯ ಮಾಡ್ತಾ ಇದ್ದಾರೆ. ಕನಿಷ್ಠ ಪಕ್ಷ ಸಾಕು ಪ್ರಾಣಿಗಳ ಮಾಲೀಕರು ಇವರ ಶ್ರಮಕ್ಕಾದರೂ ಕೂಡ ಗೌರವಿಸಲಿ. ಮುಂದಾದರೂ ಇಂತಹ ಸಾಕು ಪ್ರಾಣಿ ಮಾಲೀಕರು ಕಚಡ ಮನಸ್ಸು ಬಿಡಲಿ ಅಂತ ನಮ್ಮ.